ಭಾಗ 2. ಕಾಡಿನೊಳಗಡೆ ಎಲ್ಲ ಸ್ನೇಹಿತರು ಸೇರಿ ಕೆಲ ಕಾಲ ನಡೆದಾಡುತ್ತಾರೆ. ಆದರೆ ಅವರೆಲ್ಲರಿಗೂ ವಿಚಿತ್ರ ಅನುಭವ, ಏನೋ ಒಂದು ರೀತಿಯ ಭಯ. ಅಷ್ಟರಲ್ಲಿ ನಂದಿನಿ ಹೇಳುತ್ತಾಳೆ, ನಾವು ತಿರುಗಿ ತಿರುಗಿ ಸುತ್ತಿ ಮತ್ತೆ ಅದೇ ದಾರಿಯಲ್ಲಿ ಬಂದು ಸೇರುತ್ತಿದ್ದೇವೆ ಎಂದು. ಆಗ ಶಶಿಗೆ ಒಂದು ಮನೆ ಕಾಣಿಸುತ್ತದೆ. ಆದರೆ ಅದು ಬಿರುಕು ಬಿದ್ದ ಗೋಡೆಗಳು, ಬಾಗಿಲಿಲ್ಲದ ಕವಾಟಗಳು, ಹಳೆಯ ಪಾಳು ಬಂಗಲೆ. ಅದನ್ನು ನೋಡುತ್ತಿರುತ್ತಾರೆ. ಅಷ್ಟರಲ್ಲಿ ವಿಕ್ರಮ್ ಹೇಳುತ್ತಾನೆ, ಅಲ್ಲಿ ಯಾರೋ ನಿಂತಿದ್ದಾರೆ ಎಂದು. ಎಲ್ಲರೂ ಅಲ್ಲಿ ನೋಡುತ್ತಿರುತ್ತಾರೆ. ಆಗ ಇಡೀ ಕಾಡಿನ ವಾತಾವರಣವೇ ಬದಲಾಗಿ ಬಿಡುತ್ತದೆ. ಸಡನ್ನಾಗಿ ಕತ್ತಲೆ ಆವರಿಸುತ್ತದೆ. ನಂತರ ಹಿಂದಿನಿಂದ ಅನು ಎಂಬ ಸದ್ದು ಕೇಳಿಸುತ್ತದೆ. ಎಲ್ಲರೂ ತಿರುಗಿ ನೋಡುತ್ತಾರೆ. ಆದರೆ ಅಲ್ಲಿ ಅವರಿಗೆ ಅನು ಕಾಣಿಸುವುದಿಲ್ಲ. ಕೇವಲ ಅವಳ ಚಪ್ಪಲಿಗಳು ಮಾತ್ರ ಅಲ್ಲಿರುತ್ತವೆ. ಎಲ್ಲರಿಗೂ ಭಯವಾಗುತ್ತದೆ. ಎಲ್ಲರೂ ಅನು ಅನು ಎಂದು ಕೂಗುತ್ತಾ ಅವಳನ್ನು ಹುಡುಕುತ್ತಿರುತ್ತಾರೆ. ಮುಂದುವರೆದು ನೋಡುತ್ತಾರೆ. ಆದರೆ ಅಲ್ಲಿ ಅನು ಯಾರಿಗೂ ಸಿಗುವುದಿಲ್ಲ. ಅವರು ಕಾಡನ್ನೆಲ್ಲ ಹುಡುಕುತ್ತಾ ಹುಡುಕುತ್ತಾ ಮುಂದೆ ಹೋಗುತ್ತಾರೆ. ಅಲ್ಲಿ ಒಂದು ಮರದ ಕೆಳಗೆ ಕಬ್ಬಿಣದ ಪೆಟ್ಟಿಗೆ ಕಾಣಿಸುತ್ತದೆ. ಅದನ್ನು ನೋಡಿದಾಗ ಅವರಿಗೆ ಬರೆದಿರುತ್ತದೆ ಅಲ್ಲಿ, ನಾನು ಬಂದು ಹೋಗಿದ್ದೇನೆ.